ಪಾಲಿ, ಸಂಸ್ಕೃತ ಮತ್ತು ಸಮಕಾಲೀನ ತತ್ವಶಾಸ್ತ್ರ ಅಧ್ಯಯನ ಕೇಂದ್ರಕ್ಕಾಗಿ 16 ಎಕರೆ ಜಮೀನನ್ನು ಲೀಸ್ಗೆ ಅಂತ ಹೇಳಿ 30 ವರ್ಷದ ಅವಧಿಗೆ ತಗೊಳ್ತಾರೆ. ಕುಸನೂರು ಗ್ರಾಮದ ಸರ್ವೆ ನಂಬರ್ 88/1ರ 16 ಎಕರೆ ಜೊತೆಗೆ ಇನ್ನೊಂದು 3 ಎಕರೆ ಬೋನಸ್ಸು, ಒಟ್ಟು 19 ಎಕರೆನ ಈ ಒಂದು ಪಾಲಿ ಸಂಸ್ಕೃತ ಒಂದು ಅಧ್ಯಯನ ಕೇಂದ್ರಕ್ಕೆ ಮುಫತ್ತಾಗಿ ಉಚಿತವಾಗಿ ಮಂಜೂರಿಯನ್ನು ಮಾಡ್ತಾರೆ. ಒಂದು ಅಧ್ಯಯನ ಕೇಂದ್ರಕ್ಕೆ ಅಥವಾ ಸಂಶೋಧನಾ ಕೇಂದ್ರಕ್ಕೆ ಬೇಕಾಗಿರೋಂಥದ್ದು ಒಂದು 40, 60 ಅಥವಾ 100ಕ್ಕೆ 100 ಅಡಿ ಸರ್. ನೀವು ಎಲ್ಲಾದ್ರೂ 19 ಎಕರೆಯಲ್ಲಿ ಸಂಶೋಧನಾ ಕೇಂದ್ರನ ಯಾರಾದ್ರೂ ಮಾಡಿದ್ದು ನೋಡಿದರೆ ನನಗೆ ತೋರಿಸಿ ಸರ್. ನಮಸ್ಕಾರ ಬಂಧುಗಳೇ, ಹಿಂದಿಯಲ್ಲಿ ಒಂದು ಗಾದೆ ಇದೆ, ಉಲ್ಟಾ ಚೋರ್ ಕೊತ್ತಾಲ್ಕು ಡಾಟೆ ಅಂತ. ಅಂದರೆ ಕಳ್ಳನೇ ಪೊಲೀಸ್ನ ದಬಾಯಿಸ್ದ ಅಂತ ಹೇಳಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, 27/8/2024ರಂದು ಕರ್ನಾಟಕದ ಹಿರಿಯ ದಲಿತ ಮುಖಂಡರು, ಭಾರತೀಯ ಜನತಾ ಪಕ್ಷದ MLCಗಳು ಹಾಗೂ ಕೌನ್ಸಿಲ್ನ ವಿರೋಧ ಪಕ್ಷದ ನಾಯಕರು ಆದಂಥ ಛಲವಾದಿ ನಾರಾಯಣಸ್ವಾಮಿಯವರು ಮಾನ್ಯ ಘನತೆವೆತ್ತ ರಾಜ್ಯಪಾಲರಾದಂಥ ಗೆಹ್ಲೋಟ್ ಅವರಿಗೆ ಒಂದು ಲಿಖಿತ ದೂರನ್ನು ಸಲ್ಲಿಸಿದರು. ಏನಂತ ಸಲ್ಲಿಸಿದ್ರು ಅದರಲ್ಲಿ ಅಂದರೆ, ಯಾವ ಮಲ್ಲಿಕಾರ್ಜುನ ಖರ್ಗೆಯವರು ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಏನು ಸದಾ ದಲಿತರ ಬಗ್ಗೆ ಮಾತಾಡ್ತಾರೆ, ಅವರ ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ, ಆರ್ಥಿಕ ಸಮಾನತೆಯ ಬಗ್ಗೆ, ಮತ್ತು ವಿರೋಧ ಪಕ್ಷದ ನಾಯಕರು ಕಾಂಗ್ರೆಸ್ನ ರಾಹುಲ್ ಗಾಂಧಿಯವರು ಅವರು ಈ ದೇಶದ ಸಿರಿವಂತರ ಆಸ್ತಿಯನ್ನೆಲ್ಲ ಆಡಿಟ್ ಮಾಡಿ ಬಡವರಿಗೆ ಹಂಚ್ತೇವೆ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಅಂತ ಮಾತಾಡ್ತಾರೆ. ಅವರ ಬಗ್ಗೆ ಒಂದು ದೂರನ್ನು ಕೊಟ್ಟಿದ್ದರು. ಆ ದೂರಿನಲ್ಲಿ ಏನಿತ್ತು ಅಂದರೆ, ಯಾವ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವರ ಮಗ ಪ್ರಿಯಾಂಕ ಖರ್ಗೆ ಅವರು, ಅವರ ಇನ್ನೊಬ್ಬ ಮಗ ರಾಹುಲ್ ಖರ್ಗೆ ಅವರು, ಅವರ ಶ್ರೀಮತಿಯವರಾದಂಥ ರಾಧಾಬಾಯಿ ಅವರು, ಹಾಗೆ ಇವತ್ತಿನ ಗುಲ್ಬರ್ಗಾ ಲೋಕಸಭಾ ಸದಸ್ಯರಾದಂತಹ ಅವರ ಅಳಿಯ ಶ್ರೀ ರಾಧಾಕೃಷ್ಣ ದೊಡ್ಡಮನಿಯವರು ಟ್ರಸ್ಟಿಗಳಾಗಿದ್ದಂತಹ ಒಂದು ಸಿದ್ಧಾರ್ಥ್ ಬುದ್ಧ ವಿಹಾರ್ ಟ್ರಸ್ಟ್ಗೆ ಬೆಂಗಳೂರಿನ ದೇವನಹಳ್ಳಿಯ ಸಮೀಪ ಒಂದು KIADB Karnataka Industrial Area Development Board ಏನು ಒಂದು ಇಂಡಸ್ಟ್ರಿಯಲ್ ಎಸ್ಟೇಟನ್ನು ಡೆವಲಪ್ ಮಾಡುತ್ತೆ. ಅದರಲ್ಲಿ ಯಾವ SCಗಳು ಅಂದರೆ ಪರಿಶಿಷ್ಟ ಜಾತಿಯವರಿಗೆ ಅವರ ಆರ್ಥಿಕ ಉದ್ಧಾರಕ್ಕಾಗಿ ಅಂತ ಹೇಳಿ ಸನ್ಮಾನ್ಯ ಯಡಿಯೂರಪ್ಪನವರು 75% ಸಬ್ಸಿಡಿಯಲ್ಲಿ 2 ಎಕರೆ ಜಮೀನು ಕೊಡ್ತಾಯಿದ್ರು ಕೈಗಾರಿಕೋದ್ಯಮ ಮಾಡೋದಕ್ಕೆ. ಆ ಕೋಟದಲ್ಲಿ 5 ಎಕರೆ, ಅದು ಎಂಥ ಒಂದು ಬೆಲೆ ಬಾಳುವ ಜಮೀನು ಅಂದರೆ, ದೇವನಹಳ್ಳಿಯ ಏರ್ಪೋರ್ಟ್ ಪಕ್ಕದಲ್ಲಿ high tech defence aerospace park ಅಂತ ಇದೆ. ಅದರಲ್ಲಿ ಯಾವುದು ಸಿವಿಕ್ ಕಮ್ಯುನಿಟೀಸ್ ಅಂತ ಹೇಳ್ತೀವಿ, ಅದಕ್ಕೆ ಮುಡಿಪಾಗಿಟ್ಟಂಥ ಮೀಸಲಾಗಿಟ್ಟಂಥ 5 ಎಕರೆ ಜಮೀನನ್ನು ಈ ಟ್ರಸ್ಟ್ಗೆ ತಗೊಂಡ್ರು. ಆಗ ಇದನ್ನು ತಗೊಂಡಾಗ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಮಿನಿಸ್ಟರ್ ಆಗಿದ್ದರು. ಹಾಗಾಗಿ ಅದು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಅಂದರೆ ಇವರು ಮಿನಿಸ್ಟರ್ ಆಗಿದ್ದಾಗ ಅದನ್ನು ತಗೋಬಾರ್ದು ಅಂತ ಏನೋ ನಿಯಮ ಇತ್ತು, ಅದನ್ನು ಮೀರಿ ಹಿತಾಸಕ್ತಿ ಸಂಘರ್ಷ ಅಂತ ಹೇಳ್ತಾರೆ, ಅದನ್ನ ಮೀರಿ ತಗೊಂಡಿದ್ದರ ವಿರುದ್ಧ ಅವರೊಂದು ದೂರನ್ನು ದಾಖಲಿಸಿದಾಗ ಇದೇ ಪ್ರಿಯಾಂಕ ಖರ್ಗೆ ಅವರು ಬಂದರು, ಮಾಧ್ಯಮದ ಮುಂದೆ ಕುಳಿತುಕೊಂಡ್ರು. BJP ಸರ್ಕಾರ ಇದ್ದಾಗ RSSನ ಚಾಣಕ್ಯ ಯೂನಿವರ್ಸಿಟಿಗೆ ಅವರು ಜಮೀನನ್ನು ಕೊಟ್ಟರು, ಹಾಗೆ ರಾಷ್ಟ್ರೋತ್ಥಾನ ಪರಿಷತ್ಗೆ ಜಮೀನನ್ನು ಕೊಟ್ಟರು ಅಂತ ಹೇಳಿ ಅವರ ಒಂದು ಆ ಹುಳುಕನ್ನು ಮುಚ್ಚಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿದ್ರು. ಬಂಧುಗಳೇ, ಈಗ ಯಾಕೆ ಈ ವಿಷಯ ಬಂತು ಅಂದರೆ, ಇತ್ತೀಚೆಗೆ ಇನ್ನೊಂದು ದೂರು ಸಲ್ಲಿಕೆ ಆಗಿದೆ ಮಾನ್ಯ ರಾಜ್ಯಪಾಲರಿಗೆ. ಅದೇನು ಅಂದರೆ, ಇದೇ ಮಲ್ಲಿಕಾರ್ಜುನ ಖರ್ಗೆಯವರ ಮನೆಯವರಾದಂಥ ಪ್ರಿಯಾಂಕ ಖರ್ಗೆ ಅವರು, ರಾಧಾಕೃಷ್ಣ ದೊಡ್ಡಮನಿಯವರು ಟ್ರಸ್ಟಿಗಳಾಗಿರ್ತಕ್ಕಂಥ ಇದೇ ಸಿದ್ಧಾರ್ಥ ಬುದ್ಧ ವಿಹಾರ ಟ್ರಸ್ಟ್ಗೆ 2014ರಲ್ಲಿ ಗುಲ್ಬರ್ಗಾ ತಾಲೂಕಿನ ಕುಸನೂರು ಗ್ರಾಮದ ಸರ್ವೆ ನಂಬರ್ 88/1ರಲ್ಲಿ ಆಗಿನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವ ಮೂಡ ಹಗರಣದಲ್ಲಿ ಸಿಕ್ಕಾಕೊಂಡು ನಾನು ಶುದ್ಧ ಹಸ್ತ ಅಂತ ಹೇಳ್ತಿದ್ದಾರೆ, ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಒಂದು ಅರ್ಜಿಯನ್ನು ಕೊಟ್ಟು ಆ ಸರ್ವೆ ನಂಬರ್ 88/1ರಲ್ಲಿ ಇದೇ ಟ್ರಸ್ಟ್ಗೆ 16 ಎಕರೆ ಜಮೀನನ್ನು ತಗೊಳ್ತಾರೆ. ಏನಕ್ಕೆ, ಯಾವ ಉದ್ದೇಶಕ್ಕಾಗಿ ಅಂದರೆ, ಪಾಲಿ, ಸಂಸ್ಕೃತ ಮತ್ತು ಸಮಕಾಲೀನ ತತ್ವಶಾಸ್ತ್ರ ಅಧ್ಯಯನ ಕೇಂದ್ರಕ್ಕಾಗಿ 16 ಎಕರೆ ಜಮೀನನ್ನು ಲೀಸ್ಗೆ ಅಂತ ಹೇಳಿ 30 ವರ್ಷದ ಅವಧಿಗೆ ತಗೊಳ್ತಾರೆ. ಅದು ಯಾವತ್ತು ಅಂದರೆ 14 ಮೇನಲ್ಲಿ 2014ರಲ್ಲಿ. ತಗೊಂಡ್ಮೇಲೆ ಏನು ಮಾಡ್ತಾರೆ, ಅದನ್ನು ಅದರೊಂದು ಸರ್ಕಾರ ಅವರಿಗೆ ನಿಬಂಧನೆಗಳನ್ನು ಹಾಕುತ್ತೆ. ಏನು ಅಂದರೆ, ಏನು ಮಾರುಕಟ್ಟೆ ಬೆಲೆಯ 50%ರಷ್ಟಕ್ಕೆ ನೀವು 10%ನ್ನು ನೀವು ಹಣ ಪಾವತಿಸಬೇಕು ಅಂತ ಹೇಳಿ. ಅದರಲ್ಲಿ ಇನ್ನೊಂದು ನಿಬಂಧನೆ ಇರುತ್ತೆ, ಪ್ರತಿ ವರ್ಷ ಈ 10%ನ ನೀವು ಸೇರಿಸ್ತಾ ಹೋಗಬೇಕು ಅಂತ ಹೇಳಿ ಮಂಜೂರು ಮಾಡ್ತಾರೆ. 16 ಎಕರೆ ಕೇವಲ 2 ವರ್ಷ, 30 ವರ್ಷದಲ್ಲಿ. 2016ರಲ್ಲಿ ಇದೇ ಪ್ರಿಯಾಂಕಾ ಖರ್ಗೆ ಅವರು IT BT ಮಂತ್ರಿಗಳಾಗಿರ್ತಾರೆ. ಒಂದು ಟ್ರಸ್ಟಿಂದ ಅರ್ಜಿಯನ್ನು ಗುಜರಾಯಿಸ್ತಾರೆ ಸರ್ಕಾರಕ್ಕೆ, ನೋಡಿ ನಮ್ಮ ಟ್ರಸ್ಟ್ನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಇಬ್ಬರು ಮಂತ್ರಿಗಳಿದ್ದಾರೆ, ನಮಗೆ ಪ್ರತಿ ವರ್ಷ ಮಾರುಕಟ್ಟೆ ಬೆಲೆಯ 10%ರಷ್ಟು ನಾವು ಫೀಸ್ ಕಟ್ಟೋಕ್ಕಾಗೋದಿಲ್ಲ, ಹಾಗಾಗಿ ಇದನ್ನು ಮುಫತ್ತಾಗಿ ನಮಗೆ ಕೊಡಿ ಅಂತ ಹೇಳಿ 2016ರಲ್ಲಿ ಒಂದು ಅರ್ಜಿಯನ್ನು 8/3/2016ರಲ್ಲಿ ಒಂದು ಅರ್ಜಿಯನ್ನು ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಹಾಕಿದಾಗ ಒಂದು ಕ್ಯಾಬಿನೆಟಲ್ಲಿ ಒಂದು ತೀರ್ಮಾನ ಆಗುತ್ತೆ. ಈ 16 ಎಕರೆ ಜೊತೆಗೆ ಈ ಸದರಿ ಕುಸನೂರು ಗ್ರಾಮದ 88 ಸರ್ವೆ ನಂಬರ್ 88/1ರ 16 ಎಕರೆ ಜೊತೆಗೆ ಇನ್ನೊಂದು 3 ಎಕರೆ ಬೋನಸ್ಸು, ಒಟ್ಟು 19 ಎಕರೆನ ಈ ಒಂದು ಪಾಲಿ ಸಂಸ್ಕೃತ ಒಂದು ಅಧ್ಯಯನ ಕೇಂದ್ರಕ್ಕೆ ಮುಫತ್ತಾಗಿ ಯಾವುದೇ ಫೀಸ್ ಇಲ್ಲದೆ ಉಚಿತವಾಗಿ ಮಂಜೂರಿಯನ್ನು ಮಾಡ್ತಾರೆ. ಇವತ್ತು ಆ ಜಮೀನಲ್ಲಿ ಅದೆಷ್ಟು ಪಾಲಿ ಭಾಷೆಯ, ಅದೆಷ್ಟು ಸಂಸ್ಕೃತ ಭಾಷೆಯ, ಅದೆಷ್ಟು ಸಮಕಾಲೀನ ತತ್ವಶಾಸ್ತ್ರದ ಅಧ್ಯಯನ ಆಯಿತು, ಸಂಶೋಧನೆ ಆಯಿತು, ಬಹುಶಃ ನಮ್ಮ ರಾಜ್ಯದಲ್ಲಿ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಏನು ಅಂದರೆ, ಪ್ರಿಯಾಂಕಾ ಖರ್ಗೆ ಅವರು ಇದು ಗ್ರ್ಯಾಂಟ್ ಆದಾಗ ಉಚಿತವಾಗಿ IT BT minister ಆಗಿದ್ದರು. ಆ ಒಂದು ಕ್ಯಾಬಿನೆಟ್ ಸಭೆಯಲ್ಲಿ ಇವರು ಕೂಡ ಹಾಜರಿದ್ದರು, ಇವರು ಕೂಡ ಅದಕ್ಕೆ ಸಹಿಯನ್ನು ಮಾಡಿದ್ದಾರೆ.
ಯಾಕೆ ಈ ಪ್ರಶ್ನೆ ಉದ್ಭವ ಆಗುತ್ತೆ ಇಲ್ಲಿ ಅಂದರೆ, ಈ ರೀತಿ ಅವರು ಮಿನಿಸ್ಟರ್ ಆಗಿದ್ದಾಗ ಆ ಕ್ಯಾಬಿನೆಟಲ್ಲಿ ಕುಳಿತುಕೊಂಡು ಸಹಿ ಮಾಡಿದ್ರೆ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್, ಹಿತಾಸಕ್ತಿ ಸಂಘರ್ಷ ಬರುತ್ತೆ. ಇವತ್ತು ಚಾಣಕ್ಯ ಯೂನಿವರ್ಸಿಟಿಗೆ ಜಮೀನು ಕೊಟ್ಟಿದ್ದಾಗಲಿ BJP ಸರ್ಕಾರದಲ್ಲಿ, ಅಥವಾ ರಾಷ್ಟ್ರೋತ್ಥಾನದ ಯಾವುದೇ ಶಾಲೆಗೆ ಜಮೀನು ಮಂಜೂರು ಮಾಡಿದ್ದಾಗಲಿ, ಎಲ್ಲೂ ಈ ಹಿತಾಸಕ್ತಿ ಸಂಘರ್ಷ ಬರಲಿಲ್ಲ. ಆ ಸರ್ಕಾರದಲ್ಲಿದ್ದಂಥ ಯಾವುದೇ ಮಂತ್ರಿ ಆಗಲಿ, ಯಾವುದೇ ಮುಖ್ಯಮಂತ್ರಿಗಳಾಗಲಿ, ಯಾರನ್ನು ಯಾವುದೇ ಟ್ರಸ್ಟ್ನಲ್ಲೂ ಇರಲಿಲ್ಲ. ನಾನು ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೀನಿ. ಚಾಣಕ್ಯ ಯೂನಿವರ್ಸಿಟಿ ಇರ್ಬೋದು ಅಥವಾ ರಾಷ್ಟ್ರೋತ್ಥಾನ ಪರಿಷತ್ತು ನಡೆಸುವ ಯಾವುದೇ ಶಾಲೆಗಳಿಗೆ ಯಾವತ್ತೂ ಉಚಿತವಾಗಿ ಭೂಮಿ ಮಂಜೂರಾಗಲಿಲ್ಲ BJP ಸರ್ಕಾರದಲ್ಲಿ. ಒಂದು ಸಣ್ಣ ಉದಾಹರಣೆಯನ್ನು ನಾನು ನಿಮ್ಮ ಮುಂದೆ ಇಡಬೇಕು ಅಂದರೆ, ದೊಡ್ಡಬಳ್ಳಾಪುರದ ರಾಜಘಟ್ಟ ಅನ್ನೋ ಒಂದು ಹಳ್ಳಿಯಲ್ಲಿ ಸಂಘ ಪರಿವಾರದಿಂದ ನಡೆಸತಕ್ಕಂಥ ಶ್ರೀ ಮಾರುತಿ ಎಜುಕೇಷನಲ್ ಟ್ರಸ್ಟ್ನ ಒಂದು ಶಾಲೆ ನಡೀತಾ ಇದೆ. ಆ ಶಾಲೆ ಕಳೆದ 50 ವರ್ಷಗಳಿಂದ ಆ ಸ್ಥಳೀಯ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಕೊಂಡು ಬರ್ತಾ ಇದೆ. ಈಗ ಆ ಶಾಲೆಯಲ್ಲಿ 300 ಜನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಈ 300 ಜನ ಮಕ್ಕಳಲ್ಲಿ ಕನಿಷ್ಠ 60%ಕ್ಕಿಂತ ಹೆಚ್ಚು ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಹಿಂದುಳಿದ ವರ್ಗಗಳ ಬಡ ಮಕ್ಕಳಿದ್ದಾರೆ. ಆ ಶಾಲೆಗೆ 2 ಎಕರೆ 8 ಗುಂಟೆ ಜಮೀನು ಆ ಶಾಲೆ ಇರೋವಂಥ ಒಂದು ಜಾಗ. ಅದನ್ನು ಸರ್ಕಾರ ಇದ್ದಾಗ ನಾನೇ ಟ್ರಸ್ಟ್ನ ಪರವಾಗಿ ಪತ್ರ ವ್ಯವಹಾರ ಮಾಡ್ತಿದ್ದೆ. ನಮ್ಮದೇ ಸರ್ಕಾರ ಅಂತ ಅಂದ್ಕೊಂಡು ಹೋದಾಗ ಅಲ್ಲಿ ಅವರು ನಮಗೆ ಏನು ಮಾಡಿದ್ರು ಅಂದರೆ, ಕ್ಯಾಬಿನೆಟ್ಟಲ್ಲಿ ಮಾರುಕಟ್ಟೆ ಬೆಲೆಯ 50%ಕ್ಕೆ 1% ಕೊಡಬೇಕು ಅಂತ ಹೇಳ್ತಿದ್ದೆ. ಒಂದು ಅರ್ಜಿಯನ್ನು ಕೊಟ್ಟರು, ಇಲ್ಲಿದೆ ಅರ್ಜಿ ಇದು. ಮಾರುಕಟ್ಟೆ ಬೆಲೆಯ 50%ಕ್ಕೆ 1% ಅಂದರೆ ಕನಿಷ್ಠ ಒಂದು ವರ್ಷಕ್ಕೆ 2,75,000 ಬರ್ತಾ ಇತ್ತು. ನನಗೆ ಯಾಕೋ ಇದು ಸರಿ ಹೋಗಲಿಲ್ಲ. ಹಾನೆಸ್ಟಾಗಿ ಹೇಳ್ಬೇಕಂದ್ರೆ ಪ್ರಾಮಾಣಿಕವಾಗಿ ನಾನು ಎಲ್ಲ ಹಿರಿಯರ ಹತ್ರ ಹೋಗಿ ಸರ್ಕಾರದ ಮೇಲೆ ಒತ್ತಡ ಹಾಕಿದ್ದನ್ನ ಕಡಿಮೆ ಫ್ರೀಯಾಗಿ ಮಾಡಿಸಿ, ನಾವು ಅಲ್ಲಿ ಉಚಿತ ಶಿಕ್ಷಣ ಕೊಡ್ತಾ ಇದ್ದೀವಿ, ಕೆಲವರ ಹತ್ರ ಒಂದು ನಾಮಿನಲ್ ಫೀಸ್ ತಗೊಳ್ತಾ ಇದ್ದೀವಿ ಅಂತ ಹೇಳಿ ನಾನು ಒತ್ತಡ ಹಾಕಿದಾಗ, ಎಷ್ಟೇ ಒತ್ತಡ ಬಂದ್ರೂ ಅವತ್ತಿನ ಮುಖ್ಯಮಂತ್ರಿಗಳಾಗಲಿ ಕ್ಯಾಬಿನೆಟ್ ಆಗಲಿ ಯಾರನ್ನೂ ಈಲ್ಡಾಗಲಿಲ್ಲ. ಮತ್ತೆ ಇನ್ನೊಂದು ಆದೇಶವನ್ನು ಮಾಡಿದ್ರು. ಅದರಲ್ಲಿ ಮಾರ್ಗಸೂಚಿ ಬೆಲೆ ಮೇಲೆ 50%ಕ್ಕೆ 1% ಕಟ್ಟಬೇಕು ಅಂತ ಹೇಳಿ ಕೊನೆಗೆ ಉಚಿತವಾಗೂ ಕೊಡಲಿಲ್ಲ, ಗ್ರ್ಯಾಂಟು ಅಂದರೆ ಫ್ರೀ ಉಚಿತವಾಗಿ ಮಂಜೂರು ಮಾಡಲಿಲ್ಲ. ಕೊನೆಗೆ ನಮಗೆ ಕೇವಲ 30 ವರ್ಷಕ್ಕೆ ನಮಗೆ ಲೀಸನ್ನು ಕೊಟ್ಟರು. ನನ್ನ ಪ್ರಶ್ನೆ ಖರ್ಗೆ ಅವರ ಕುಟುಂಬಕ್ಕಾಗಲಿ, ಪ್ರಿಯಾಂಕ ಖರ್ಗೆ ಅವ್ರಿಗಾಗಲಿ, ಯಾವ ದಲಿತರ ಹೆಸರನ್ನು ಹೇಳಿಕೊಂಡು ನೀವು ಇವತ್ತು ರಾಜಕಾರಣ ಮಾಡ್ಕೊಂಡು ಬಂದ್ರಿ? ಯಾವ ಸಮಾನತೆ, ಆರ್ಥಿಕ ಸಮಾನತೆ ಬಗ್ಗೆ ಮಾತಾಡ್ತಾ ಇದ್ದೀರಾ? ಒಂದು ಕಡೆಗೆ ನಿಮ್ಮದೇ ಮನೆಯವರಿರ್ತಕ್ಕಂಥ ಟ್ರಸ್ಟ್ಗೆ 5 ಎಕರೆ CA site ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳಂಥದ್ದು. ಹಾಗೆ ಕುಸ್ನೂರಿನಲ್ಲಿ 19 ಎಕರೆ ಜಮೀನು. ಸರ್, ಒಂದು ಅಧ್ಯಯನ ಕೇಂದ್ರಕ್ಕೆ ಅನೇಕ ಯೂನಿವರ್ಸಿಟಿಗಳಲ್ಲಿ ಅಥವಾ ಬೇರೆ ಬೇರೆ ಅಧ್ಯಯನ ಕೇಂದ್ರಗಳನ್ನು ನಾವೆಲ್ಲ ನೋಡಿದ್ದೀವಿ. ಒಂದು ಅಧ್ಯಯನ ಕೇಂದ್ರಕ್ಕೆ ಅಥವಾ ಸಂಶೋಧನಾ ಕೇಂದ್ರಕ್ಕೆ ಬೇಕಾಗಿರೋಂಥದ್ದು ಒಂದು 40, 60 ಅಥವಾ 100ಕ್ಕೆ 100 ಅಡಿ ಸರ್. ನೀವು ಎಲ್ಲಾದ್ರೂ 19 ಎಕರೆಯಲ್ಲಿ ಸಂಶೋಧನಾ ಕೇಂದ್ರನ ಯಾರಾದ್ರೂ ಮಾಡಿದ್ದು ನೋಡಿದರೆ ನನಗೆ ತೋರಿಸಿ ಸರ್. ದಯವಿಟ್ಟು ಪ್ರಿಯಾಂಕ ಖರ್ಗೆ ಅವರು ಇವತ್ತು ಅವರ ತಂದೆಯವರು ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಅನ್ನೋ ಒಂದು ನೆಪ ಇಟ್ಕೊಂಡು ಸೂಪರ್ CM ಕೆಲಸ ಮಾಡಿ ಎಲ್ಲದರಲ್ಲೂ ಮುಂದೆ ಬಂದು ಎಲ್ಲದ ತಪ್ಪುಗಳನ್ನು ಡಿಫೆಂಡ್ ಮಾಡ್ಕೊಳ್ಳೋಂಥ ಕೆಲಸ ಬಿಟ್ಟು ಬೇರೆಯವರು ಅನ್ನ ಬೊಟ್ಟು ಮಾಡಿ ತಪ್ಪು ಮಾಡಿದಾರಂತ ತೋರಿಸೋ ಬದಲು ಇವತ್ತು ದಾಖಲಾತಿಗಳು ನಮ್ಮ ಮುಂದೆ ಇದ್ದಾವೆ. ಇದನ್ನೆಲ್ಲವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಯಾವ ದಲಿತರಿಗೆ ಮೀಸಲಿಟ್ಟಂಥ 5 ಎಕರೆ ಜಮೀನು KIADBದು ಮತ್ತು ದಲಿತರ ಹೆಸರನ್ನ ಟ್ರಸ್ಟ್ ಮಾಡಿಸ್ಕೊಂಡು ನಿಮ್ಮದೇ ಕುಟುಂಬ ಇರತಕ್ಕಂಥ ಬುದ್ಧ ವಿಹಾರ ಟ್ರಸ್ಟ್ಗೆ 19 ಎಕರೆ ತಗೊಂಡಿದ್ದೀರಾ, ಅದನ್ನು ಸರ್ಕಾರಕ್ಕೆ ವಾಪಸ್ ಕೊಟ್ಟು ಬೇರೆ ದಲಿತರಿಗೆ ಹಂಚಿ ಅಂತ ಹೇಳಿ ವಾಲಂಟಿಯರಾಗಿ ಹೇಳಿ ಒಂದು ಹಿರಿತನವನ್ನು ದೊಡ್ಡತನವನ್ನು ಮೆರಿತಾ ಇಲ್ಲಿ ಹಿತಾಸಕ್ತಿ ಸಂಘರ್ಷ ಆಗಿದೆ. ಹಾಗಾಗಿ ಪ್ರಿಯಾಂಕ ಖರ್ಗೆ ಅವರು ತಕ್ಷಣವೇ ರಾಜೀನಾಮೆ ಕೊಡಬೇಕು. ಇಲ್ಲ ಅಂದರೆ ಮಾನ್ಯ ಘನತೆವೆತ್ತ ರಾಜ್ಯಪಾಲರಂಥ ಗೆಹ್ಲೋಟ್ ಅವರು ಈ ಕ್ಷಣವೇ ಪ್ರಿಯಾಂಕ ಖರ್ಗೆ ಅವರನ್ನು ಆ ಕ್ಯಾಬಿನೆಟಿಂದ ವಜಾ ಮಾಡಬೇಕು ಅಂತ ಹೇಳಿ ಈ ಮೂಲಕ ಒತ್ತಾಯ ಮಾಡ್ತೇನೆ.